ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅದು ಹಿಂದಿನಕ್ಕಿಂತ ಮುಂಚೆ ಇನ್ನ ಯಾರಿಗಾದ್ರೂ ಯಾವ್ದಾರ ಅಂತ ತಿಳ್ಕೊರಿ, ಈ ದವಾಖಾನೆ ಮುಚ್ಚಲ್ ಗ್ಯಾರಂಟಿ ಇಲ್ಲಂದ್ರೆ ಕಲ್ಲು ಹೊಡೆಯೋದು ಗ್ಯಾರಂಟಿ. ನಾವು
ಯಾರು ಯಾರವರು?
ಡಾಕ್ಟರ್ ಮಗ ಸಂತೋಷ ಸರ್ ಅಂತೇಳಿ ಇದ್ದಿದ್ದಲ್ಲಿ ಮೆಡಿಸಿನ್ ಓದ್ತಿ ಅವ್ರ ಮೆಡಿಕಲ್ದಾಗ ಮಾಡ್ತಾರ. ಅವ್ರ ಮೆಡಿಕಲ್ದಾಗ ಅವ್ರ ಕ್ಲಿನಿಕ್ದಲ್ಲಿ ಹೋದಲ್ಲಿ ಇಂಜೆಕ್ಷನ್ ಮಾಡ್ತಾರ. ಅವ್ರ ಗೋಳಿ ಕೊಡ್ತಾರ. ಸರ್, ಅವ್ರ ಕ್ಲಿನಿಕ್ ಡಾಕ್ಟರ್ ಮೆಡಿಕಲ್ ಕೊಡ್ತಾನ. ತಾವು ಮೆಡಿಕಲ್ ಕೊಡ್ತಾನ, ತಾವು ಕಪಾಟ ತೆಗಿತಾನ, ಕೊಡ್ತಾನ.
ಬೇಕಂತೇಳಿ ಲೋಕಲ್ ಸ್ಟಾಫ್ದವ್ರಿಗೆ ಹಾಕ್ತಾರೆ. ಯಾಕೆ ಲೋಕಲ್ ಅವ್ರು ಟಕಲ್ದವ್ರ ಮಗ ಅಂತೇಳಿ ಇಲ್ಲಿ ಅವ್ರು ಬೇರೆದವ್ರು ಯಾರು
ತಾವು ಏನು ಮಾಡ್ತಾರೋ ಏನು ಇಲ್ಲ ಸರ್. ಇಲ್ಲಿ ಒಂದು ಎಕ್ಸ್ರೇ ಮಷೀನ್ ಇಲ್ಲ, ವಾಕ್ ಮಷೀನ್ ಇಲ್ಲ, ಏನೂ ಇಲ್ರಿ ಇಲ್ಲಿ.
ಈಗ 20 ವರ್ಷ ನೋಡಾಕ್ತಿದ್ದೇವು ಇವತ್ತಿನ
ಏನ್ ಮಾಡಿದ್ರು ಏನೂ ಇಲ್ಲ.
ಇಲ್ಲ, ಲೋಕಲ್ ಅಂತೇಳಿ ಅವ್ರಿಗೆ ಹಾಕ್ತಾರೆ ಇಲ್ಲಿ ಡ್ಯೂಟಿ.
ಶೌಚಾಲಯ ಬಂದ್ರು ಶೌಚಾಲಯ ಹೊಲಸು ಮಾಡ್ತೈತಿ ಇಲ್ಲಿ.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾವ MLA ಇಲ್ಲ, ಯಾವ MP ಬರಲಿಲ್ಲ, ಯಾರು ಒಬ್ರು ಬಂದಿಲ್ಲ ಇಲ್ಲಿ. ಇಂಥ ಚಿಲ್ಲರ್.
ಎಷ್ಟು ವರ್ಷ?
1.5 ವರ್ಷದಿಂದ ಐತಿ.
1.5 ವರ್ಷದಿಂದ ಏನಾಗ್ಯದ್ರಿ?
ಡೋಸ್ ಮಾಡಿದ್ರಿ, ಎರಡು ಕಾಲಾಗ ಒಂದ್ ಕೈಯಾಗ ರೀ. ಮತ್ತು ಜ್ವರ ಬರ್ತದ ಕೇಸಿ ಒಂದು ನಾಲ್ಕು ಗೋಳಿ ಕೊಟ್ಟಿದ್ರು. ಅರ್ಧ ಅರ್ಧ ಭಾಗ ಮಾಡಿ ಗೋಳಿ ಹಾಕಿದ್ರಿ. ಜ್ವರ ಬರಾಕ ಗೋಳಿ ಹಾಕಿದ್ರು. ಒಮ್ಮಿಂದ ಒಮ್ಮೆಲೆ ಇದು ಆಗ್ಯದ್ರಿ.
ಇಲ್ಲಿ ಎಷ್ಟಕ್ಕೆ ಬಂದಿರ ಹಾಸ್ಪಿಟಲ್ಗೆ?
ಅಷ್ಟೇ ಬಂದಿದ್ರಿ, 5 ನಿಮಿಷನಾಗೆ ಬಂದಿದ್ರಿ ನಾನು.
ಇಲ್ಲಿ ಡಾಕ್ಟರ್ ಇದ್ದೀರ ಬಂದಾಗ, ನೀವು ಬಂದಾಗ?
ಅಲ್ಲಿ ಇದ್ದೀರಿ.
ಇಲ್ಲಿ ಇದ್ದಿಲ್ಲ ಅವ್ರು?
ಬಂದಿವಿ, ಫಸ್ಟ್ ಅಲ್ಲಿಗೆ ಹೋಗಿದ್ದೇವ್ರಿ ನಾವು.
ರಾಠೋಡ್ ಅಂತೇಳಿ ಮಾದಳ ತಾಂಡ ನಿವಾಸಿ. ನಮ್ಮ ತಮ್ಮನ ಮಗು ನಿನ್ನೆ ಏನು ಮಾಡ್ರ, ಮನೆ ಮನೆ ತಿರುಗಾಡಿ ವಾರ್ಡ್ ನಂಬರ್ 23 ಮಾದಳ ತಾಂಡದಲ್ಲಿ ಆಶಾ ಕಾರ್ಯಕರ್ತರು 2.5 ವರ್ಷ, ಅಂದರೆ 2 ವರ್ಷ 6 ತಿಂಗಳ ಮಗುವಿಗೆ ಎರಡು ಮೊಳಕಾಲಿಗೆ ಮತ್ತು ಒಂದು ಇಂಜೆಕ್ಷನ್, ಮೂರು ಇಂಜೆಕ್ಷನ್ ಕೊಟ್ಟು, ಒಂದು ವೇಳೆ ಜ್ವರ ಅದು ಬಂದರೆ ಇದು ಮೆಡಿಸಿನ್ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳಿಕೆ ಹೇಳಿದ ಹಾಗೆ ಕೊಟ್ಟಿದ್ದಾರೆ. ಕೊಟ್ಟ ತಕ್ಷಣ ಒಂದು 5 ಇಲ್ಲ 10 ನಿಮಿಷದಲ್ಲಿ ಬಾಯಲ್ಲಿ ಬುರಿ ಬಂದಿದೆ ಮಗುವಿಗೆ. ಬಂದ ತಕ್ಷಣ ನಾವೇನು ಮಾಡಿದ್ವಿ, ಸರ್ಕಾರಿ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಸರ್ಕಾರಿ ಹಾಸ್ಪಿಟಲಲ್ಲಿ ಯಾವುದು ಡ್ಯೂಟಿ ಡಾಕ್ಟರ್ ಯಾರಿಲ್ಲ, ನರ್ಸ್ ಬಿಟ್ರೆ. ಮತ್ತು ಡ್ಯೂಟಿ ಡಾಕ್ಟರ್ ಎಲ್ಲಿದ್ದಾರೆ ಅಂತಂದ್ರೆ, ಡ್ಯೂಟಿ ಡಾಕ್ಟರ್ ಮನೆಗೆ ಹೋಗಿದ್ದೀವಿ. ಮನೆಗೆ ಹೋದ ತಕ್ಷಣ ಅಲ್ಲಿ ಹೋಗೋತನ ಮಗು ಟೈಮ್ ವೇಸ್ಟ್ ಆಗಿದೆ. ಇಲ್ಲಿಂದ ಅಲ್ಲಿ ಹೋಗೋತನ, ಮಗು ಅಲ್ಲಿ ಹೋಗೋತನ ಡೆತ್ ಆಗಿದೆ. ಮತ್ತೆ ಅಲ್ಲಿ ಹೋದ ತಕ್ಷಣ ನನ್ನ ಮನೆಗೆ ಯಾಕೆ ಬಂದಿದೆ ಅಂತ ಕೇಳ್ತಾನೆ ಡ್ಯೂಟಿ ಡಾಕ್ಟರ್ ಇರೋನು. ಅದಕ್ಕೆ ಅವಾಚ್ಯ ಪದ ಬಂದಿಯಪ್ಪ ನೀ ಇಲ್ಲಿ, ಡ್ಯೂಟಿ ಡಾಕ್ಟರ್ ಇಲ್ಲಿದ್ರೆ ಇಲ್ಲೇ ಮಾಡ್ಬೇಕಂತ ಹೇಳ್ತಾನೆ ಅವನು. ನಾನು ಅವನಿಗೆ ಹೇಳಿದೆ ಪ್ರತಿರೋಧ, ನೀನು ಇಲ್ಲಿ ಇದ್ರೆ ನಾನು ಅಲ್ಲಿ ಯಾಕೆ ಬರ್ತಿದ್ದಪ್ಪ, ಇಲ್ಲಿ ನೀ ಇರ್ಲಿಲ್ಲ ಅಂತ ಹೇಳಿ ನಿನ್ನ ಮನೆಗೆ ಬಂದಿದ್ದು ಅಂತ ಹೇಳಿಕೆ. ಅದಕ್ಕೆ ಅವನು ಇಲ್ಲ, ಅಲ್ಲಿ ಯಾಕೆ ನನ್ನ ಮನೆಗೆ ಕುಂಡಾಡ್ಸ್ಬೇಕು ಬಂದೆ ಅಂತ ಹೇಳ್ತಾನೆ ಡ್ಯೂಟಿ ಡಾಕ್ಟ್ರು. ಆಮೇಲೆ ಇಲ್ಲಿ ಯಾರು ನರ್ಸ್ ಇಲ್ಲ, ಸ್ಟಾಫ್ ನರ್ಸ್ ಇಲ್ಲ, ಆಮೇಲೆ ಯಾರು DHO ಅವ್ರಿಗೆ ಸಂಬಂಧಪಟ್ಟ ಇನ್ಚಾರ್ಜ್ ಡಾಕ್ಟ್ರು ಇಲ್ಲಿ ಯಾರು ಇರೋದಿಲ್ಲ. ಅದಕ್ಕೆ ಇದಕ್ಕೆ ನ್ಯಾಯ ದೊರಕಿಸ್ಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇನೆ.
ಈ ಮಗುವಿಗೆ ಆಸ್ಪತ್ರೆಗೆ ಎಷ್ಟು ಗಂಟೆಗೆ ಕರ್ಕೊಂಡು ಬಂದಿದ್ದೀರಿ?
ನಾವು 8 ಗಂಟೆಗೆ ಬಂದಿದ್ದೀವಿ.
ಇವತ್ತು?
ಇಲ್ಲಿ ಹಾಸ್ಪಿಟ್ಲಿಗೆ 8 ಗಂಟೆಗೆ ಬಂದಿದ್ದೀವಿ. ಇಲ್ಲಿ ವಿಚಾರಿಸಿದ ಡ್ಯೂಟಿ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರು. ಬಟ್ ಡ್ಯೂಟಿ ಡಾಕ್ಟರ್ ಯಾರಂತ ಕೇಳಿದ ತಕ್ಷಣ ಇವರು ಸಂಗಮೇಶ್ ಟಕ್ಕಳಿಕೆ ಅಂತಂದ್ರು. ಬಟ್ ಸಂಗಮೇಶ್ ಟಕ್ಕಳಿಕೆ ಅಂದ ತಕ್ಷಣ ನಾವು ಸಂಗಮೇಶ್ ಟಕ್ಕಳಿಕೆ ಮನೆಗೆ ಹೋಗಿದ್ದೀವಿ. ಮತ್ತೆ ಇಲ್ಲಿಂದ ಅಲ್ಲಿ ಹೋಗೋತನ ಟೈಮ್ ಇರಲಿಲ್ಲ. ಮತ್ತೆ ಅವರು ಇಲ್ಲೇ ಡ್ಯೂಟಿ ಡಾಕ್ಟರ್ ಡ್ಯೂಟಿಯಲ್ಲಿ ಇದ್ರೆ ಏನೋ ನಮ್ಮ ಮಗು ಉಳಿಬಹುದಾಗಿ.